ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಪಕ್ಕೀರೇಶ್ ಅಂತ.
ಸರ್ ನಿಮ್ಮ ಹೆಸರು? ಸರ್, ನಿಮ್ಮ ಒಂದು ರೈತ ಉತ್ಪಾದಕರ ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಹಾಂ, ಓಕೆ ಸರ್. ನಮ್ಮದು ಭೂಮಿಕಾ ರೈತ ಉತ್ಪಾದಕರ ಕಂಪ್ನಿ ಸರ್. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಇಟಗಿ ಗ್ರಾಮದಲ್ಲಿ ನಾವು ಈ ಕಂಪ್ನಿಯನ್ನು ತೆರ್ಕೊಂಡಿದ್ದೇವೆ
ಸರ್, ಎಷ್ಟು ವರ್ಷದಿಂದ ಈ ಒಂದು ಕಂಪನಿ ನಡೀತಾ ಇದೆ ಸರ್?
ಸರ್. 2016ರಿಂದ ಈ ಕಂಪ್ನಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ಈ ಒಂದು ಕಂಪನಿ ಸ್ಥಾಪನೆ ಮಾಡೋದಕ್ಕೆ ಇದ್ದಂತಹ ಉದ್ದೇಶ ಏನು ಸರ್, ಮುಖ್ಯ ಉದ್ದೇಶ?
ಸರ್, ಒಂದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ರೈತರಿಗೆ ನೇರವಾಗಿ ಮಾರ್ಕೆಟ್ ಒದಗಿಸಿ ಕೊಡಬೇಕಾಗಿದ್ದು ಒಂದು, ಆಮೇಲೆ ಒಳ್ಳೆ ಗುಣಮಟ್ಟದ ಒಂದು ಪದಾರ್ಥನ ರೈತರು ಸೇವನೆ ಮಾಡಲಿಕ್ಕೆ ಈ ಒಂದು ಕಂಪ್ನಿಯನ್ನು ತೆರೆಕೊಂಡಿದ್ವಿ
ಸರ್, ನಿಮ್ಮ ಒಂದು ಕಂಪನಿಯ ಮೂಲಕ ಯಾವ ಯಾವ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ಬೋದಾ ಸರ್?
ಸರ್. ನಾವು ಫಸ್ಟಿಗೆ ನಮ್ಮದು ಮೇನಾಗಿ ಬಂದು ಸಿರಿಧಾನ್ಯ ಸರ್. ಸಿರಿಧಾನ್ಯ ಒಳಗೆ ನಾವು ಜವಾರಿ ಹಿಟ್ಟನ್ನು ಮಾರ್ತಿದ್ದೀವಿ. ಆಮೇಲೆ ಮಿಕ್ಸ್ ಪೌಡ್ರ್ ಅಂತ ಒಂದಿದೆ, ಚಿಲ್ಲಿ ಪೌಡ್ರ್ ಇದೆ, ರಾಗಿ ಹಿಟ್ಟಿದೆ, ಆಮೇಲೆ ರಾಗಿ ಪಾಲಿಸರ್ ಇದೆ, ಆಮೇಲೆ ಇದು ಪಾಕ್ಸ್ ಸ್ಟೈಲ್ ಅಂತ ಇದು ನವಣಕ್ಕಿ ಇದೆ, ಇದು ಸಾವಕ್ಕಿ ಅಂತ, ಇದು ಬರುಗು ಸರ್. ಈ ಥರ ಎಲ್ಲ ಸಿರಿಧಾನ್ಯವನ್ನು ನಾವು ಪ್ರೊಸೆಸಿಂಗ್ ಮಾಡಿ ರೈತರಿಂದ ಮೊದಲನೇದಾಗಿ ರೈತರಿಂದ ನೇರವಾಗಿ ನಮ್ಮ FPOಕ್ಕೆ ಖರೀದಿ ಮಾಡ್ಕೊಂಡು, ಆಮೇಲೆ ರೈತರಿಗೆ ಇನ್ನೊಂದು ದಲ್ಲಾಳಿಗಳ ಹಾವಳಿ ಕಡಿಮೆ ಆಗುತ್ತೆ, ಇನ್ನೊಂದು ಆಮೇಲೆ ಅವ್ರಿಗೆ ನೇರ ಮಾರುಕಟ್ಟೆ ಒಂದು ಒದಗಿಸೋಡಲ್ಲಿ ಈ FPO ಒಂದು ಸಾರ್ಥಕತೆಯನ್ನು ಹೊಂದಿದೆ ಅಂತ ನಮಗೆ.
ಓಕೆ ಸರ್, ಈಗ ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಸಿಗುವಂತಹ ಈ ಖಾರದ ಪುಡಿಗೂ ಇಲ್ಲಿರುವಂತಹ ಖಾರದ ಪುಡಿಗೂ ಏನು ವ್ಯತ್ಯಾಸ ಇದೆ ಅಂತ ತಿಳಿಸ್ಕೊಡಿ
ಹಾಂ ಸರ್, ಮಾರುಕಟ್ಟೆಯಲ್ಲಿ ಕೆಮಿಕಲ್ಸನ್ನು ಹೊಂದಿರ್ತದೆ ಸರ್. ಬಟ್ ಇಲ್ಲಿ ನಮ್ಮಲ್ಲಿ ಹಂಗಲ್ಲ, ಕೈಯಲ್ಲಿ ಕುಟ್ಟಿ ತಯಾರು ಮಾಡತಕ್ಕಂಥ ಒಂದು ಚಿಲ್ಲಿ ಪೌಡ್ರ್ ಸರ್ ಅದು. ಹಾಗಾಗಿ ಇದರಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ ಸರ್. ಈಗ ಮಾರ್ಕೆಟಲ್ಲಿ ಏನಪ್ಪ ಅಂತಂದರೆ ಎಲ್ಲ ಮಿಕ್ಸ್ ತಗೊಂಡು ತಗೊಂಡು ಈಗ ನಾವು ರೋಗಕ್ಕೆ ತುತ್ತಾಗ್ತಾಯಿದ್ದೀವಿ. ಅಂದರೆ BP, sugar ಈ ಥರ ಒಂದು ಎಲ್ಲ ಕಾಯಿಲೆ ನಮ್ಮಲ್ಲಿ ಬರ್ತಾ ಇದ್ದಾವಲ್ಲ ಸರ್. ಅದಕ್ಕೋಸ್ಕರ ಇದನ್ನು ತಡೆಗಟ್ಟೋಕ್ಕೋಸ್ಕರ ನಾವು ಈ ಒಂದು ಕಾರ್ಯದಲ್ಲಿ ತೊಡಗ್ತಾ ಇದ್ದೇವೆ.
ಸರ್. ನಿಮ್ಮ ಹತ್ರ ಗಾಣದ ಎಣ್ಣೆ ಸಿಗುತ್ತೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಹಾಂ, ಹೌದು ಸರ್. ಇದು ಗಾಣದ ಎಣ್ಣೆ ಸರ್. ಅಂದರೆ ನಾವು ಇದರಲ್ಲಿ ಯಾವುದೇ ಕೆಮಿಕಲ್ಲು ಇರಲ್ಲ ಸರ್.
ಹಾ
ಹಾಂ, ಇದು ಒಂದು SSG ಸಂಘದಿಂದ ನಾವು ನೇರವಾಗಿ ನಮ್ಮ FPOಕ್ಕೆ ಖರೀದಿ ಮಾಡಿಕೊಂಡು ನಮ್ಮ FPO ಮೂಲಕ ನಾವು ಮಾರಾಟ ಮಾಡ್ತಿದ್ವಿ.
ಸರ್, 1 ಲೀಟರ್ ಏನು ಕಾಸ್ಟ್ ಆಗುತ್ತೆ ಸರ್ ಇದು?
ಇದು 300 ಆಗುತ್ತೆ ಸರ್.
300 ಆಗುತ್ತೆ ಸರ್. ಈಗ ಇಲ್ಲಿ ರಾಗಿ ಹಿಟ್ಟು ಸಿಗುತ್ತೆ ಅಂತ ಹೇಳಿದ್ರಿ, ನಾರ್ಮಲ್ ಆಗಿ ಸಿಗುವಂತ ರಾಗಿ ಹಿಟ್ಟಿಗೂ ಇಲ್ಲಿರೋ ರಾಗಿ ಹಿಟ್ಟಿಗೂ ಏನು ವ್ಯತ್ಯಾಸ ಇದೆ ಸರ್?
ನಾರ್ಮಲ್ ಆಗಿ ಸಿಗ್ತಕ್ಕಂಥದ್ದು ಅದರಲ್ಲಿ ಕೆಮಿಕಲ್ ಇರುತ್ತೆ ಸರ್. ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಇರಲ್ಲ.
ಸರ್, ಈಗ ನಿಮ್ಮಲ್ಲಿ ಸಿಗುವಂತ ಒಂದು ಉತ್ಪನ್ನಗಳನ್ನ ಈ ವಿಡಿಯೋ ನೋಡುವಂತಹ ವೀಕ್ಷಕರು ಖರೀದಿ ಮಾಡ್ಬೇಕಂದ್ರೆ ನಿಮ್ಮ ಒಂದು ಫೋನ್ ನಂಬರು ಅಥವಾ ವಿಳಾಸ ಕೊಡ್ತೀರಾ ಸರ್?
ಹಾಂ, ಕೊಡ್ತೀವಿ ಸರ್. ನಮ್ಮ ಹೆಸರು ಪಕ್ಕೀರೇಶ್ ಅಂತ. ನಮ್ಮ ಫೋನ್ ನಂಬರ್ ಬಂದು 8722292930. ಈ ನಂಬರ್ಗೆ ನೀವು ಕರೆ ಮಾಡಿದರೆ ನಾವು ನಿಮಗೆ ಯಾವುದೇ ಥರದ ಆನ್ಲೈನ್ ಬೇಕಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮಗೆ ಯಾವುದು ಪ್ರಾಡಕ್ಟ್ ಬೇಕೋ ಅದನ್ನು ನಾವು ಒದಗಿಸ್ಕೊಡಲ್ಲಿ ಇದು ಮಾಡ್ತೀವಿ.
ಅಂದ್ರೆ ಕೊರಿಯರ್ ಮೂಲಕ ಕಳಿಸ್ತೀವಿ?
ಹೌದು ಸರ್, ಹೌದು.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.